ಅಕ್ಕಿ ಇಲ್ಲಿ ಇರಂಗಿಲ್ಲ ಅಷ್ಟೇ. 1 ಲಕ್ಷ ರೂಪಾಯಿ ಆ ಜೈ ತಂದು ಕೊಟ್ಟು ಹೋದ್ರ ಆ ರೊಕ್ಕ ತಗೊಂಡು ತಾಳಿ ಚೈನ್ ಬಿಡಿಸ್ಕೊಂಡ್ಬಿಟ್ಲಲ್ಲಿಕ್ಕಿ. ನಾ ಬಿಡಿಸ್ಕೊಡ್ತಿದ್ದಿಲ್ಲ ಈಕಿಗೆ ಅಂತ್ರಕಿಲೆ. ಏನಾಕಿತ್ತ? ಒಂದ್ 2 ತಿಂಗಳು ತಡೆದಿದ್ರೆ ಏನಾಕಿತ್ತ? ತವ್ರ ಮನೆಗೆ ಇಷ್ಟು ಸಹಾಯ ಮಾಡಲ್ಲ ಅಂದ್ರೆ ಇಂಥ ಮಕ್ಳು ಎದಕ್ ಬೇಕಾಗೈತಿ? ಓಹೋ, ಈಕಿ ಸಲ ಎಲ್ಲ ಮಾಡಿ ನಾವು ಸಾಲ ಹೊತ್ಕೋಬೇಕನ? ಏನ್ ಹರ್ಕತ್ ಬಿದ್ದಿಲ್ಲ. ನಿನ್ ಮಗಳಿಗೆ ನೀನ ಮಾಡ್ಕೋ, ನಾನ್ ಮಾಡಂಗಿಲ್ಲ. ಈಕಿ ಇಲ್ಲಿರೋದ್ ನನಗೆ ಇಷ್ಟ ಇಲ್ಲ. ಈಕಿ ಇಲ್ಲಿದ್ರ ನಾ ಮಾತ್ರ ಜೀವಂತ ಇರೋದಿಲ್ಲ, ನಾ ಇರುದು ಇಲ್ಲಿ ಮನಿಯೊಳಗ. ಏ ಗಿರ್ಜಿ, ನೀ ಸರಳ ನಿನ್ನ ಗಂಡನ ಮನೆಗೆ ಹೋದಿ ಚಲೋ ಆತ. ಇನ್ನೆಲ್ಲ ಮುಗಿದ್ ಹೋತ್ ನೋಡ. ನೀ ಯಾವಾಗ ನನ್ನ ರೊಕ್ಕ ತಗೊಂಡ ಏನ ನೀನು ನಾ ನಿನ್ನ ತಾಳಿ ಚೈನ್ ನಾ ಹೇಳೋಕ್ಕಿಂತ ಮುಂಚೆ ಕೈ ಕೈ ಅಂದ ಕಸ್ಕೊಂಡ ನೀನು ನಿಮ್ಮ ಅಪ್ಪನ ಕೈ ಕೊಟ್ಟು ತಾಳಿ ಚೈನ್ ಬಿಡಿಸ್ಕೊಂಬಂದ್ಯೋ ಅಂದ ಮುಗಿತಂತ ತಿಳ್ಕೊಂಬಿಡ. ನಂದು ನಿಂದು ಎಲ್ಲ ಏನ ಏನ ಬೇಕಾದ್ ಹೇಳ್ಕೊ ನೀನು. ನಾ ಮಾತ್ರ ಒಪ್ಪುದಿಲ್ಲ, ನೀ ಇಲ್ಲಿ ಇರ್ಕೂಡ್ದು ಅಷ್ಟೇ. ನಾನು ಹೋಗ್ಲಿ ಬಿಡ, ಏನಾತ ಬಣತನ ಮಾಡಿ ಹಾಗುಂಡಿ ಬಿದ್ಕೊಂಡು ಹೋಗ್ಲತ್ತಾಗಂತ ಸುಮ್ಮನಾಗಿದ್ದೆ. ಎಲ್ಲ ಚಾಕ್ರಿನೂ ಮಾಡಕತ್ತಿದ್ದೆ ನಿಂದ, ಹೋಗ್ಲಿ ಪಾಪ ಅಂತೇಳಿ. ಅಲ್ಲ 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 ಬೆರಕಿ, ಹಾ ಏನ್ ಬೇಕಾದ್ ಮಾಡ್ರಿ, ನನ್ನ ಲೆಕ್ಕದಾಗ ನಾ ಇರ್ತೇನಂತಿ ನೀನು. ನನಗೇನ್ ಹರ್ಕತ್ ಬಿದ್ದತೆ? ನೀನ್ ಕುಂದ್ರಿಸ್ ಮಾಡಿ ಯಾಕಂತದ್ದು? ಆ ಹೊಕ್ಕಿನಿ ಏನಂತೆ?
ಇಲ್ಲೋಡ ಇಲ್ಲೋಡ, ನೀನ ಕುತ್ತಿಗಿನ ಹಿತ್ತೇನೆ ನಾನು ಹಿಂಗ ಮಾಡಾಕತ್ತೆ ಅಂದ್ರ ನೀನ ಮನಿಗ್ ಬಂದ ಮಗಳ ಮನಸ್ಸು ನುಂದ್ಸಿದೆ ಅಂದ್ರ.
ಯಪ್ಪ, ನೀವು ನನ್ನ ಸಲ ಜಗಳ ಮಾಡಕ್ ಹೋಗ್ಬೇಡ್ರಿ. ಅವಾಗೇನ ನಾ ಇಲ್ಲಿ ಇರ್ಬಾರ್ದು ಅಷ್ಟ ಹೋದಲ್ಲ ಬಿಡಪ್ಪ, ಹೋಗ್ಲಿ. ನೀ ಸುಮ್ಮನೆ ನನ್ನ ಸಲ ಜಗಳ ಪಗಳ ಮಾಡಕ್ ಹೋಗ್ಬೇಡಪ್ಪ, ನನ್ನ ಮನ್ಸಿಗೆ ಒಂಥರ ಆಕತಿ. ನಿನ್ ಕಾಲ್ ಬೀಳ್ತೇನಪ್ಪ. ನನಗೆ ತವ್ರ ಮನೆಗೆ ಈ ತರ ಜಗಳ ನಂಗೆ ನೋಡಕ್ ಆಗಂಗಿಲ್ಲಪ್ಪ, ಸುಮ್ಮನೆ ಆಗ್ಬಿಡಪ್ಪ ಹೋಲತ್ತಾಗ. ಆ ಡೋಲಿ ಹಚ್ಚುದ್ ಹಚ್ಚಿ ಎಲ್ಲ ಮಾಡ್ತಾಳ. ಇಲ್ಲಡ ನಿನ್ ಗಂಡಗ್ ಫೋನ್ ಹಚ್ಚಿ ಮೊದ್ಲು ಇಲ್ಲಿಂದ ಜಗ ಕಿತ್ತಿ ಚಲೋ ಆತ, ಇಲ್ಲಂದ್ರ ಮತ್ ನಾ ಮತ್ತೆ ಬಿಡೋದಲ್ಲ. ಮತ್ ಈಗ ಹೇಳಕತ್ತ ನಿನಗ 1 ಲಕ್ಷ ರೂಪಾಯಿ ಆ ಜೈಗೆ ಏನ್ ಕೊಡ್ಬೇಕು ಈಗ ನಾ ಬಡ್ಡಿ ಅಂತೇಳಿ? ಆ ಏನ್ ಕೊಡ್ಬೇಕು, ಎಲ್ಲಿಂದ ಕೊಡ್ಬೇಕು ನಾನು? ಯವ್ವ ಯವ್ವ ದೇವ್ರೇ, ಎಷ್ಟು ಆಟ ಆಡ್ಬಿಟ್ಟಿ, ಕೈಯ ಅಂದ ಕಸ್ಕೊಂಡು ಹೋಗ್ಬಿಟ್ಟಲ್ಲ ನೀನು. ಏನ್ ಮಾಡ್ಬೇಕಾತಂಗಾರ ಇದಕ್ಕ? ಕೈಯ ಅಂದ ಕಸ್ಕೊಂಡು ಹೋಗುವಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗ? ಅಯ್ಯೋ, ಏನ್ ನಾನೇನ್ ಬಿಡಿಸ್ಕೊಡ್ತಿದ್ದಿಲ್ಲ ನಿನಗ? ಆ ಇಷ್ಟು ನೀ ನನ್ನ ಮ್ಯಾಗ ಅಡ್ಡು ರೀತಿ ಅಂದ್ರೆ ನಿನಗ್ ಮಾಡಿ ಹಾಕಿ ಅಂತದ್ದು ನನಗೇನ್ ಹರ್ಕತ್ ಬಿದ್ದತೆ? ನಿನಗ ತಾಯಿ ಅನ್ನೋದಿಲ್ಲ, ನನಗೆ ಯಾಕಿರ್ಬೇಕು ಮಕ್ಕಳು ಅನ್ನೋದ? ಮಗಳನ್ನ ನನಗೆ ಯಾಕಿರ್ಬೇಕು? ಇಲ್ಲಡ ಹೇಳ್ತೀನಿ ಕೇಳ ನಿನಗ ಮತ್ತೊಮ್ಮೆ, ಮೊದಲ ಫೋನ್ ಹಚ್ಚಿ ಬತ್ತ ಜಗ ಖಾಲಿ ಮಾಡ್ಬೇಕು ನೀನ.
ಏ
ಅಪ್ಪ, ಏನಂದೆ ಚಿಗವ್ ನೀನು? ಜಗ ಖಾಲಿ ಮಾಡ್ಬೇಕ? ಅಲ್ಲ, ನಾ ಹೊಕ್ಕಿನ ನನ್ನ ಗಂಡನ ಮನೆಗೆ, ನಾ ಏನ್ ಇಲ್ಲೇ ಇರಾಕ್ ಬಂದಿಲ್ಲ. ನನಗೂ ನನ್ನ ಜೀವನ, ನನ್ನ ಗಂಡ, ನನ್ನ ಗಂಡನ ಮನೆ, ನಂದು ಒಂದು ಬಾಳೆ ಬದುಕಂತ ಐತಿ, ನಾ ಹೊಕ್ಕೇನಿ. ಆದ್ರ ಜಗ ಖಾಲಿ ಮಾಡ್ಬೇಕು, ನೀ ಇಲ್ಲಿ ಇರಂಗಿಲ್ಲ ನೋಡು ಅಂತೇಳಿ ಇಷ್ಟು ಕಟ್ನಿಟ್ಟು ಕರಾರ್ ಮಾಡಿ ನನಗ ಟಬರ್ ಮಾಡಿ ಹೇಳತ್ತಿಲ್ಲ ಚಿಗವ್ ನೀನು. ಈಕ ನಾನು ಈ ಮನಿ ಮಗಳನ್ನೋದು ಮರ್ತ ಬಿಟ್ಟೆನ? ನಿನ್ನ ಮಗಳಿಗೆ ಎಷ್ಟು ಅಧಿಕಾರ ಐತಿಯೋ ಅಷ್ಟ ಅಧಿಕಾರ ನನಗೂ ಐತಿ. ಈ ಮನಿಯೊಳಗ ನಾನು ಈ ಮನಿ ಮಗಳದೇನಿ, ನನ್ನ ಮನಸ್ಸು ತಿಳಿತಾ ಇರ್ತೇನಿ, ಬ್ಯಾಡ ಅನ್ನಿಸ್ತಾ ನನ್ನ ಗಂಡನ ಮನೆಗೆ ಹೊಕ್ಕೇನಿ. ನನ್ನ ಮನಸ್ಸು ನನ್ನ ಇಷ್ಟ, ಇದು ನನ್ನ ಮನಿ ಐತಿ. ನೀ ಬರೋಕ್ಕಿಂತ ಮುಂಚೆ ನಮ್ಮ ಅವ್ವ ಇದ್ದಕ್ಕಿ, ನಾ ಹುಟ್ಟಿದಕ್ಕಿ, ನಾ ಇಲ್ಲಿದ್ದಕ್ಕಿ. ಆಮ್ಯಾಗ ನೀನು ನಿನ್ನ ಮಗಳ ಬಂದಿದ್ದಿ ಮನಿಗೆ. ಬಂದಾಗಿಂದನು ಒಂದಿನ ನೆಮ್ಮದಿ ಕೊಡ್ಲಾರ್ದಂಗ ನಡ್ಕೊಂಡಿದ್ದಾಗೈತಿ ನೋಡ ಚಿಗವ್ವ. ನಾ ಹೇಳ್ತೇನೆ ಕೇಳ, ನನ್ನ ಮ್ಯಾಗ ಅಧಿಕಾರ ಚಲಾಯ್ಸಕ್ ಬಿಡ್ಬೇಡ. ಇಷ್ಟ ದಿನ ಏನ ಒಂದು ಹೋಲ್ ಬಿಡ ಅಂದ್ರ ಅನ್ಕೋಲ್ದಕ ಆಗೋಲ್ತಕ್ಕ ಅಂತ ನಾನು ಸುಮ್ಮನಿರ್ತಿದ್ದೆ. ಇನ್ನು ಹಂಗ ಸುಮ್ಮನಿರ್ತೇನೆ ಅಂತ ತಿಳ್ಕೊಬೇಡ. ನನ್ನ ಗಂಡಗ್ ಫೋನ್ ಹಚ್ಚಿ ಕರ್ಸಿ ಹೋಗುದೇನ್ ನಾ ಏನ್ ಭಾಳ ತಗಲ್ಲ. ಒಂದ ಮತ್ ನಾ ಬರ್ತೇನ್ರಿ ಅಂದ್ರೆ ನನ್ನ ಹಂಗ ಅಷ್ಟ್ ಚಂದ ಅಂಗೈಯಾಗ ಹಿಡಿದು ಕರ್ಕೊಂಡು ಹೋಕಾರ. ನನಗೇನ್ ಯಾರು ಬರಬೇಡ ಅಂತೇಳಿ ಯಾರು ಅನ್ನೋರು ಇಲ್ಲಲ್ಲಿ. ನಮ್ಮ ಅಪ್ಪನ ಮರ್ಯಾದೆ ಹೋಗತ್ತಲ್ಲ, ತವ್ರ ಮನೆಗೆ ಇಟ್ಕೊಂಡು ಜೋಪಾನ್ ಮಾಡಕ್ಕಾಗಿಲ್ಲ. ನಮ್ಮ ಅಪ್ಪಗೆ ಯಾಕಂತಾರ ಬಿಡು, ಎಲ್ಲಾರ್ಗೂ ಗೊತ್ತಿದ್ದಿದ್ದೇ ಐತಿ. ನಿನ್ ಹಣೆ ಬಾರ ನಿನಗ ಅಂತಾರ. ಎಂತ ಚಿಗವಕಿ ಮಲ್ತಾಯಿ ತೀರ ಇಟ್ಟು ಒಂದಿಟ್ಟು ಬಾಂಟಿ ಮಗಳನ್ನ ಜೋಪಾನ ಮಾಡಕ್ಕಾಗಿಲ್ಲ, ಎಂತ ಕಿಮ್ಮತ್ ಗಿಡದಾಳ ಅಂತೇಳಿ ಚೀ ಥೂ ಅಂತೇಳಿ ನಿನಗ ಉಗಿತಾರ. ಉಗಿಲಿ ಉಗಿಲಿ, ನಿನಗೂ ಅದ ಬೇಕಾಗೈತಲ್ಲ. ಆಯ್ತು ಹೊಕ್ಕಿನಿ, ಏನಿಲ್ಲ ಇರಕ್ ಬಂದಿಲ್ಲ ನನಗೆ ಹೋಗಂತ ಹೇಳಕ್ ಹೋಗ್ಬೇಡ ಚಿಗವ, ನೀ ಹೇಳಕತ್ತೀನಿ ನಿನ್ ಕೈಲಿ ಮಾಡೋದಾಗಲ್ಲ. ಆಯ್ತು, ನನಗೆ ಹೋಗಿ ಎದ್ದು ಮಾಡ್ಕೊಂಡು ತಿನ್ನೋದು ಗೊತ್ತೈತಿ. ಏನ ಹೊಕ್ಕೇನ ಆರಾಮ್ ಹೊಕ್ಕೇನ, ನಮ್ಮ ಅಪ್ಪಗೆ ತ್ರಾಸ ಕೊಡಕ್ ಹೋಗ್ಬೇಡ. ಈಗ ನಿಮ್ಮ ತಮ್ಮನ್ ನಂಬಿ ಎಲ್ಲಿ ಬೇಕಲ್ಲೇ ಸಾಲ ತೆಗೆದು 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 ಕೊಡಕತ್ತಿಯಲ್ಲ ಚಿಗವ, ನೋಡು ಬೇಕಾದ್ರೆ ಒಂದಿನ ಅನುಭವಿಸ್ತೀನಿ ಇದಕ್ಕೆ. ಏನ ಏನ್ ಮಾಡ್ತೀವಿ ಒಟ್ಟು ಗೊತ್ತಿಲ್ಲ, ಎಲ್ಲಿಗೆ ಹೋಗಿ ಮುಟ್ತೈತೆ ಅಂತ ಗೊತ್ತಿಲ್ಲ. ಒಟ್ಟು ನಮ್ಮ ಅಪ್ಪನೊಂದು ಗೋಳ ಹಾಕೋಬೇಡ್ರಿ ಅಕ್ಕ ತಮ್ಮ ಸೇರ್ಕೊಂಡು. ನಿನ್ನ ಮದುವೆ ಆದಾಗಿಂದ ನಮ್ಮ ಅಪ್ಪ ಏನ್ ಸುಖ ಪಟ್ಟಿದ್ದಟ್ರಾಗೈತಿ. ಆಹಾ ಅಕ್ಕ, ಏನಕ್ಕ ಇವತ್ತು ಹಿಂಗ್ ಮಾತಾಡತಿ? ಯವ್ವಾ, ನಸ್ಗುನ್ ಹೆಂಗಿದ್ದು ಎಷ್ಟು ಮಾತಾಡ್ತೀಯಲ್ಲ ನೀನು. ಹೌದು, ನಸ್ಗುನ್ ಹೆಂಗಿದ್ದಿದ್ದಕ್ಕೆ ಪಾಪ ಭಾಳ ಚಂದ ನೋಡ್ಕೊಂಡ್ಬಿಟ್ರಲ್ಲ ನೀವು. ಅದಕ್ಕ ಹೆಂಗಿದ್ರು ನಿಮ್ ಇಸ್ ಬುದ್ಧಿ ಬಿಡೋದಿಲ್ಲ ಅಂತ ಗೊತ್ತಾತಲ್ಲ. ಇಸ್ಕಾತ್ಕ ಮನಸ್ನ್ಯಾಗ ಸಂಕಟ, ಇದ ಈ ನಮ್ನಿ ಈ ನಮ್ನಿನ ಚುಸ್ತಿರ್ತೀರಿ ಅಂತ ಗೊತ್ತಾದ್ಮೇಲೆ ಇನ್ಯಾಕೆ ಸುಮ್ಮನೆ ಇರ್ಬೇಕು? ಹೋಗುದ ಕರೆ ಈ ಮನಿಯಿಂದ ಅಂದ್ಮೇಲೆ ಬಾಯಿ ಮುಚ್ಕೊಂಡು ಯಾಕೆ ಹೋಗ್ಲಿ? ಎಲ್ಲ ಅಂದ ಆಡಿ ನಿಮಗೆ ಹೇಳೇ ಹೋಗೋದ್ ನಾನು. ಏನ ಹೌದು, ನನ್ನ ತಾಳಿಚೆ ನಾ ಬಿಡಿಸ್ಕೊಂಡೆ, 1 ಲಕ್ಷ ರೂಪಾಯಿ ಕೊಟ್ಟಿತ್ತು ಕೊಡ್ತು ಬಿಡಿಸ್ಕೊಂಡೆ ಅಷ್ಟೇ. ನಿಂದೇನು ಅದ್ರೊಳಗ? ಯಾಕ ನನ್ನ ಗಂಡನ ಮನೆ ನೀವೇನಾರ ಬಂಗಾರ ಮಾಡ್ಸಕ್ಕಿರ ನನಗೆ? ಇಲ್ಲ, ನನ್ನ ಗಂಡನ ಮನೆಯಿಂದ ಬಂದಿದ್ದ ಒಡವಿನ ನೀ ಯಾಕತ್ತಿ ಚಿಗವ್ ಕೇಳ್ತಿ? ನಾ ಕೊಡ್ಬೇಕು ಚಿಗವ್ ನಿಂಗ? ಓಹೋ, ನೀವು ಬಡ್ಡಿ ಅವ್ರ ಮಾಡಿ ನೀ ರೊಕ್ಕ ಮಾಡ್ಕೊಳಕ ನಾನು ನನ್ನ ಗಂಡನ ಮನೆಯಿಂದ ನನ್ನ ಗಂಡ ಮಾಡಿಸ್ಕೊಟ್ಟಿದ್ದ ಬಂಗಾರ ನೀನ್ ಕೊಡ್ಬೇಕನ? ನೋಡ್ ಚಿಗವ, ಇದೆಲ್ಲ ಹೇಳ್ಬೇಡ ನನ್ನಂತೆಲೆ. ಏನ ನಮ್ಮಪ್ಪ ಏನ ನಮ್ಮಪ್ಪಗೆ ನೀ ರೊಕ್ಕ ಕೊಡಲ್ಲ ಅಂತ ಗೊತ್ತಾದ್ಮೇಲೆ ಇದೆಲ್ಲ ಯಾವಾರ ಬೇಡ ಅಂತ ಅನ್ಸಿದ್ಮೇಲೆ ನಾನು ಏನ ಸುಮ್ಮನೆ ಒಂದಕ್ಕೆ ಹೋಗಿ ಇನ್ನೊಂದು ಆಗೋದು ಬೇಡ ಅಂತೇಳಿ ನಾನು ಅದನ್ನ ರೊಕ್ಕ ಕಸ್ಕೊಂಡು ನನ್ನ ತಾಳಿ ಚೈನ್ ಬಿಡಿಸ್ಕೊಂಡಿದ್ದೆ. ಏನ ನನಗೇನು ಇಲ್ಲಿರೋ ಆಸೆ ಇಲ್ಲ. ಇವತ್ತ ಫೋನ್ ಹಚ್ತೇನೆ ನನ್ನ ಗಂಡಗ, ನಾ ಹೋಗ್ತೇನೆ ಆರಾಮ ಒಬ್ಬಾಕೆ ಮನೆ ತುಂಬ ಉಳ್ಳಾಡ್. ಯಪ್ಪ, ಇವ್ರ ತಮ್ಮ ಬಂದಂದ್ರೆ ಚಪ್ಪಲ್ಲೇ ಹೊಡೆದು ಓಡ್ಸ. ಏನ ಮಾತಾಡಕ್ಕೂ ಬಿಡ್ಬೇಡ, ಬಾಗಲನ್ನು ತೆಗಿಬೇಡ. ಹಂಗೇನಾರು ಚಿಗವ್ ಮಾತಾಡಕ್ ಹೋಲ್ಲ ಅಂದ್ರೆ ಅಲ್ಲೇ ಹೊರಗೆ ನಿಂತ ಮಾತಾಡ್ರಿ, ಮನಿ ಒಳಗೆ ಬರಕ್ ಹೋಗ್ಬೇಡ್ರಿ ಅಂತ ಹೇಳ್ಬಿಡು. ಆಮೇಲೆ ಇವ್ರು ಯಾರವ್ರು ಜಯಕರ್ 1 ಲಕ್ಷ ರೂಪಾಯಿ ಕೊಟ್ಟೋಗ್ಯಾರ. ಅದೇ ಅಂತ ಹುಚ್ಚ ಹೆಣ್ಮಗಳ ಏನು ಅದೇ ಹುಚ್ಚು ಹುಚ್ಚುಮೂಳಿ ಜಯಕರ್ ರೊಕ್ಕ ಕೊಟ್ಟೋಗ್ಯಾರ. ಆ ರೊಕ್ಕಕ್ಕೆ ನಿನಗ ಸಂಬಂಧ ಇಲ್ಲ ನೋಡಪ್ಪ. ಮನಿ ಪತ್ರನು ಕಸ್ಕೊಂಡು ತೆಗ್ದಿಟ್ಟೇನಿ, ಅದು ಎಲ್ಲಿಟ್ಟೇನೆ ಅಂತ ನಿಂಗೆ ಗೊತ್ತು, ನಿನ್ ಕೈಯಾಗ ಕೊಟ್ಟೇನೆ ನಾನು ಅದನ್ನ. ಏನ ಅದು ಜವಾಬ್ದಾರಿ ನಿಂಗ ಗೊತ್ತು. 1 ರೂಪಾಯಿ ಜಯಕರ್ ಕೇಳಕ್ ಬಂದ್ರೆ ನಂಗೆ ಸಂಬಂಧ ಇಲ್ಲ ಅಂತ ಹೇಳು. ಎಲ್ಲಿದ್ ಕೊಡ್ತಾಳ ಅವ್ವ ಕೊಟ್ಕೊಲಿ.
ಅಷ್ಟ ಮಾಡ್ತೇನವ. ಈಕಿ ಏನ ಊರ್ ರಾಡಿ ಮಾಡಕತ್ತಾಳ ಅಂದ್ರ ನಾ ಯಾವತ್ತು ತಲಿ ಕೊಡಕ್ ಹೋಗ್ಲಿ ಎಲ್ಲದಕ್ಕೂ, ಏನಾರ ಮಾಡ್ಕೊಳ್ಳಾಕ.
ಆಹಾಹಾ, ಅಪ್ಪ ನನಗ ನನ್ನ ಗಂಡಗ ತಂದು ಹಚ್ಚಕತ್ತೀಯ ನೀನು? ಅಪ್ಪಗಿಲ್ಲ ಬರದ್ ಹೇಳ್ಕೊಡಕತ್ತೀಯ ನೀನು? ಹೌದು ಹೌದಂತೇಳಿ ಇಟ್ಕೋರಿ. ಇಲ್ಲ ಬರದ್ ಹೇಳ್ಕೊಡ್ತೇನೆ ನಾನು ಪಾಪ. ಇವತ್ತ ನೀನು ಹೋದಿ ಚಲೋ ಆತಿ ಮನಿಯಿಂದ. ಹೊಕ್ಕನ ಹೇಳ್ರಿ, ನನಗೆ ಗೊತ್ತಾಯ್ತು ಹೋಗುದು. ಮಾತಾಡ ಮಾತಾಡ. ನಿನಗ ನಿನ್ನ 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 ಸೊಕ್ಕ ಭಾಳ ಐತಿ ನಿನಗೆ. ಏನ ಇರ್ಲಿ.
ಇವತ್ತು ಇವತ್ತು ಸರಿಯಾಗಿ ಮಾತಾಡಿದಾಳವ ಆಕಿಗೆ, ಮುಟ್ ನೋಡ್ಕೋಬೇಕಿ.
ಯಪ್ಪ, ಹಂಗ ಏನೋ ಸಿಟ್ಟಿಗೆ ಒಂದು ಮಾತಾಡಿದೆ, ನೀ ಯಾಕೆ ಕೂಡ ಜಗಳ ಮಾಡ್ಕೊಂಡು ನಿಲ್ಬೇಡಪ್ಪ, ಹೋಲ ತಾಗ್ಬಿಟ್ಬಿಡ. ಏನು?
ಇಲ್ಲವಾ, ನನ್ಗೇನ್ ಜಗಳ ಮಾಡ್ಬೇಕಂತ ಏನಿಲ್ಲ. ಆದ್ರೆ ಮನುಷ್ಯಾಗ ಸ್ವಲ್ಪರ ಸ್ವಲ್ಪ ಸ್ವಲ್ಪ ಇರ್ಬೇಕು. ಯಾಕೆ ನಾವ್ ಇನ್ನೊಬ್ರ ಮನ್ಸಿಗೆ ನೋವು ಮಾಡ್ಬೇಕು? ಅದು ನನ್ನಂಗ, ಅದು ನನ್ನ ಮಗಳ ಗತಿನ ಮಗಳು, ಆಕಿನ್ನೊಂದ್ ಚಲೋ ನೋಡ್ಕೊಳ್ಳೋಣ ಅನ್ನೋದು ಬರ್ಲೇ ಇಲ್ಲಲ್ವ ಈಕಿ ಮನಸ್ಸಿಗೆ. ಥೂ, ಇದ್ರ ಮನಸ್ಸು ಎಂತ ಮನಸ್ಸು, ಕಲ್ ಹಚ್ಚಲಿ, ಎಂತ ನೀಚ ಬುದ್ಧಿ ಹಾಕ್ಬಿಟ್ಟ ದೇವ್ರ ಅಂತ ನಾನು.
ಹೋಗ್ಲಿ ಬಿಡಪ್ಪ, ಬೇಜಾರು ಮಾಡ್ಕೋಬೇಡ ಅಪ್ಪ. ನಾ ಇಲ್ಲಿದ್ದಷ್ಟು ಚಿಗೋಗಿನ್ನೂ ಸಿಟ್ಟು ಏರ್ಕೊಂತಾನೆ ಹೋಗತ್ತೆ, ಅದಕ್ಕೆ ಬೇಡ. ನಾನು ಊರಿಗೆ ಹೋಗ್ತೇನಪ್ಪ ಅಂದ್ರೆ ನನ್ನ ಗಂಡಿಗೆ ಇವತ್ತು ಬರಕ್ಕೆ ಹೇಳ್ತೇನೆ. ಏನಪ್ಪ ಬೇಜಾರು ಮಾಡ್ಕೋಬೇಡ. ನಿಂಗೆ ಹಂಗೆ ಮೊಮ್ಮಗಳು ನೋಡ್ಬೇಕು ಅನ್ನಿಸಿದ್ರೆ ಬಾರಪ್ಪ, ಅಲ್ಲೇ ಬಂದು ನೋಡ್ಕೊಂಡು ಇದ್ದು ವಸ್ತಿ ಆರಾಮ್ ಹೋಗು. ಅಕ್ಕ ಅವು ಬೈದ್ಲಂತೇಳಿ ಹೊಂಟೆ ಬಿಟ್ಟೆನು. ಹ್ಞೂನವ್ವ, ನನಗೆ ಯಾಕ ಮನಸ್ಸು ಸಮಾಧಾನ ಇಲ್ಲ. ಇಲ್ಲಿಷ್ಟು ಜಗಳ ಮಾಡ್ಕೊಂತ ಇರಾಕ ನನ್ನ ಮನಸ್ಸು ಒಪ್ಪುವಲ್ತ ಯಾಕ ಏನು. ಅದಕ್ಕೆ ನಾವಲ್ಲ, ನಾ ಹೊಕ್ಕೇನೆ. ನಿನ್ಗೇನಾರ ಹಂಗೆ ನೋಡ್ಬೇಕು ಅನ್ನಿಸ್ತಂದ್ರೆ ಪಾಪುನ ಅಪ್ಪನ ಜೋಡಿ ಬಾರಾವ ಏನು. ಆತವಕ್ಕ ಆತ.
ತವ್ರ ಮನೆಗೆ ಬಾಣೆತನಕ್ಕಂತ ಬಂದ ಮಗಳನ್ನ ಒಂದು ಖುಷಿಯಿಂದ ಇಟ್ಕೊಂಡು ಕಳ್ಸೋ ಯೋಗ್ಯತೆ ನನಗಿಲ್ದಂಗ ಆಗ್ಬಿಡ್ತವ. ಬೇಜಾರಾಗ್ಬೇಡ ನನ್ನ ಮಗಳೇ, ಬೇಜಾರಾಗ್ಬೇಡ.
ಇರ್ಲಿ ಬಿಡಪ್ಪ, ಅದಕ್ಕೆ ಯಾಕೆ ಬೇಜಾರಕ್ಕೆ? ನಾ ಖುಷಿಯಿಂದನೇ ಹೊಂಟೇನೆ, ನಾ ದುಃಖದಾಗ ಹೊಂಟೇನೆ ಅಂತ ಯಾರಂದ್ರೆ ನಿಂಗೆ? ನಾನು ಖುಷಿಯಿಂದನೇ ಅದೇನೆ. ನೀ ಬಿಡು, ಈಗ ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತವ, ಆಯ್ತು.
ಅಬ್ಬಾ ಅವ್ವಾ ಅವ್ವಾ, ಮಗ ಕೆಲಸ ಮಾಡಿ ಸುಸ್ತಾಗಿ ಬಂದಾನ. ಎಲ್ಲದಿ ಬೇ ಒಂದ್ ಚಲೋ ತಂಗ ಚಾ ಮಾಡ್ಕೊಂಬಾ.
ವಾ ಬಂದೆ ಅಲ್ಲ? ಅಲ್ಲಲ್ಲ, ಇವತ್ತು ರಾತ್ರಿ ಒಂದೇ ದಿನ ಬರಲ್ಲ ಅಂದಿದ್ದಿ, ಎರಡು ರಾತ್ರಿ ಬರಲೇ ಇಲ್ಲ ಅಲ್ಲಲ್ಲ.
ಅಯ್ಯೋ ಏನು ಮಾಡ್ತೀವಿ, ಕೆಲಸ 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 ಕೆಲಸ, ಸಿಕ್ಕಾಪಟ್ಟೆ ಕೆಲಸ. ಹಾಂ, ಹಂಗಾಗಿ ಬರಕಲ್ಲ. ಈಗ ನಿನ್ನ ಮಗ ಭಾರಿ ಬಿಜಿ ಆಗ್ಬಿಟ್ಟನವ, ಹಂಗಾಗಿ ತಲೆ ಕೆಡ್ಸ್ಕೊಬೇಡ. ಸ್ವಲ್ಪ ಭಾಳ ಪುರ್ಸೊತ್ತಿಲ್ದಂಗಾಗಿ ಏನು ಮಾಡ್ಬೇಕು.
ಹೌದಾ? ಹ್ಞೂ, ಆಗ್ಲಿ ಬಿಡಪ್ಪ, ಹೋಲತ್ತಾಗ. ಒಟ್ಟ ಹೆಂಗ ಒಟ್ಟು ನಿನ್ನ ಕೆಲಸ ಒಂದು ಮುಗಿಸಿ ಬಂದೆಲ್ಲ ಅಷ್ಟೇ ಸಾಕು. ನಾ ಯಾಕಿನ್ನ ನನ್ನ ಮಗ ಬರಲಿಲ್ಲ, ಯಾಕಿನ್ನ ನನ್ನ ಮಗ ಬರಲಿಲ್ಲ ಅಂತೇಳಿ ಮನಸ್ಸೇ ಸಮಾಧಾನ ಆಗಿದ್ದಿಲ್ಲ ಗೊತ್ತನ.
ಅಂದಂಗವ ಹೋಗಿ ಬಂದೆ ನಿನ್ನ ಸೊಸಿ ಮನೆಗೆ, ಏನಂದ್ಲ?
ಏನು ಅನ್ನಕ್ಕೇನೈತೆ ಬಿಡ, ಅಲ್ಲ ಇಡೀ ಮಾಡಿ ಹಾಕಂತ ಹೇಳಿದ್ದೆ, ಹಾಕಿಲ್ಕ ಅಂತ ತಿನ್ನ.
ಆಗ್ತಾಳ ಆಗ್ತಾಳ, ಪುರ್ಸತ್ ಬೇಕಲ್ಲ. ನೀನು ಯಾವಾಗ ಹೋಗಿ ಬಂದಿ ಹೇಳಿ ನೀನು?
ನಾನು ಇವತ್ತು ಬೆಳಗ್ಗೆ ಹೋಗಿ ಬಂದೆ ನೋಡು.
ಮತ್ತೆ ಈಗ ಸಂಜೆ ಆಗೈತಿ. ಒಂಚೂರು ಇವತ್ತಿಂದ ಸಂಜೆ ಮಟ್ಟ ಏನೇನಾಕತಿ ಎಲ್ಲ ನೋಡ್ಕೊಂಡು ಹಾಕ್ತಾಳ ಕಾಂತೈತಿ. ನೀ ಅಂತೇಳಿ ಕೆಡ್ಸ್ಕೊಬೇಡ, ಹಾಕ್ತಾಳ ಹಾಕ್ತಾಳ.
ಹ್ಞೂನಪ್ಪ. ಹ್ಞೂ, ನಾನು ಹೋಗ್ತಾ ಅದೇನೋ ಬೆಳ್ಳಿ ಈ ಬಾಯ ಬರೋಲ್ ತಲೆ ಪತ್ತಗದಿ ಅಂತದ್ದು ಬೆಳ್ಳಿದು ಉಂಗುರ, ಬೆಳ್ಳಿ ಚೈನ, ಅಂಗಿ ಎಲ್ಲ ತೊಗೊಂಡೋಗಿದ್ದೆ. ಎಲ್ಲ ನೋಡಿ ಮಕ ಅರಳಿ ಬಿಡ್ತು. ಹಾಂ, ನೋಡಿ ತೊಗೊಂಡು ಆದರೂ ಕೊನಕ್ ಮಾಡಿ ಮಾತಾಡೋದೇನು ಬಿಡಂಗಿಲ್ಲ ನೋಡ್ಲ. ಅಬ್ಬ ಅಬ್ಬ ಅಬ್ಬ, ಏನು ಸೊಕ್ಕಂತ ಈಕಿಗೆ, ಭಾರಿ ಸೊಕ್ಕು. ನಾನು ಏನು ಬಿಟ್ಟಿಲ್ಲ. ಹಾಂ, ನಾನು ಏನು ಬಿಟ್ಟೇ ಇಲ್ಲ. ಏನಂತ ಹೇಳಿದೆ ಗೊತ್ತನ? ಅಯ್ಯೋ ನನ್ನ ಮಗ ಅಷ್ಟು ದುಡಿತಾನೆ ಇಷ್ಟು ದುಡಿತಾನೆ, ದುಡಿದ್ ರೊಕ್ಕ ಇಡಾಕ ಜಾಗ ಇಲ್ದಂಗೆ ಐತಿ, ಈಗೆಲ್ಲ ಭಾರಿ ಐತವ ಹಂಗ ಹಿಂಗ ಅಂತೆಲ್ಲ ಮಾತಾಡಿ ಲಾಸ್ಟಿಗೆ ಏನು ಕೇಳಿದೆ, ಮತ್ತೆ ಮದುವೆ ಮಾಡ್ಕೋತೀನಿ ಅಂದಿದ್ದೆಲ್ಲ ಅದೇನಾಯ್ತು, ಹುಡುಗನ್ ನೋಡೈತೆ ಎಲ್ಲೇ ಏನು ಎತ್ತ ಅಂತ ಕೇಳಿದೆ. ಅದಕ್ಕೇನು ಆ ಇಲ್ಲ ಹ್ಞೂ ಇಲ್ಲ ಗೊತ್ತನ. ಅದಕ್ಕೆ ಏನಂದ್ಲು ಗೊತ್ತನ? ಅಯ್ಯೋ ಒಬ್ಬನ ಮದುವೆ ಮಾಡ್ಕೊಂಡೆ ಸಾಕಾಗೈತಿ, ಇನ್ನೊಬ್ಬನ ಮದುವೆ ಮಾಡ್ಕೊಂಡು ಏನು ಮಾಡಲಿ, ಸಾಕಾಗೈತಿ ಜೀವನ ನನಗೆ, ಮದುವೆ ಮಾಡ್ಕೊಳ್ಳೋ ಯಾವ ಇಂಟ್ರೆಸ್ಟು ಇಲ್ಲ, ಬೇಕಾಗಿಲ್ಲ, ನೋಡೋಣ ಮುಂದೆ ಬೇಕಾರ, ಈಗ ಆರಾಮದೇನಿ, ನನಗೆ ಮತ್ತೆ ಅದನ್ನು ಇದು ಮಾಡಕ್ಕೆ ಇಷ್ಟ ಇಲ್ಲ ಅಂತಂತಾಳ.
ಹಂಗಂದ್ಲ? ಅನ್ಬೇಕಿತ್ತು ನೀನ ನನ್ನ ಮಗ ಒಂದು ಚಲೋ ಕನ್ಯೆ ನೋಡಕತ್ತೇನೆ ಮದ್ವೆ ಮಾಡ್ತೇನೆ ಅಂತೇಳಿ. ಹ್ಞೂ ಅಲ್ಲ, ಈಕಿನ್ಯಾ ನನ್ನ ಮಗ ಮಾಡ್ಕೊಂತಾನೆ ಬೇಕತ್ತಲ್ಲ, ಅದು ಜೊತೆಗೆ ಒಂದು ಇನ್ನೂ ಮಕ್ಳು ಮರಿ ಇಲ್ಲ ಅಂದ್ರೆ ಒಂದು ಮಾತಿತ್ತ ಏನ, ಈಗ ಒಂದು ಹಡ್ದು ಕುಂತಾಳ. ಆ ಈಕಿನ ಅದೇನಂತಾರಲ್ಲ, ದಬ್ರಿ ತೊಗೊಂಡ್ರೆ ಚಮಚ ಪ್ರಿ ಅನ್ನಂಗೆ ಈಕಿನ ಮದ್ವೆ ಮಾಡ್ಕೊಂಡ್ರೆ ನಾ ಹುಡ್ಗನ್ ಜೋಪಾನನು ಅವನೇ ಮಾಡ್ಬೇಕಲ್ಲ ಅನ್ನೋ ಇದಕ್ಕರ ಈಕಿನ ಯಾರು ಮದ್ವೆ ಮಾಡ್ಕೊಂತಾರವ ಹಂಗಂತಾಳ, ಯಾರು ಒಪ್ಕೊಂಡಿರ್ಕಿಲ್ಲ. ಅದಕ್ಕೆ ನಾ ಮದ್ವಿನೇ ಮಾಡ್ಕೊಳ್ಳಲ್ಲ ಅಂತೇಳಿ ನಾಟಕ ಮಾಡ್ತಿರ್ತಾಳ ಅಷ್ಟೇ. ನೀ ಏನು ಮಾಡ್ಬೇಕು ಇಂಥ ಟೈಮ್ನಾಗ? ನನ್ನ ಮಗನ ಮದ್ವಿಗಂತೂ ಕನ್ಯೆ ನೋಡೇವ, ಮತ್ತೆ ಇದ್ದಿದ್ದು ಒಂದಂತರೂ.
ಹೆಂಡ್ತಿ ಬಿಟ್ಕೊಟ್ಟು ಡೈವರ್ಸ್ ಆಗಿ ಹೋದ್ಲು. ಚಲೋ ಹುಡುಗನ ಹುಡುಗಿನ ನೋಡಾಕತ್ತೇನೆ ನಾನು ನನ್ನ ಮಗ್ಗ ಅನ್ಬೇಕು ನೀನು.
ನಾನು ಬಿಡ್ತೇನೆ? ನಾನು ಅಂದೆ. ಅದಕ್ಕೇನಂತಾಳ ಗೊತ್ತನ? ಅಯ್ಯ, ಒಬ್ಬೇಕಂತ್ರ ಕಿತ್ಕೊಂಡು ಓಡೋ ಇದು. ನಾನಂತರೂ ಬಿಡ್ರಿ ನಿಮ್ಮ ಮಗನ ಕಾಟ ತಡಿಲಾರ್ದ ಮಾಡು ಇದಕ್ಕೆ ತಲೆ ಕೆಟ್ಟು ಬಿಟ್ಟೆ. ಇನ್ನೇ ಬೇಕಂತ್ರ ಊರ್ ಮಧ್ಯಾಹ್ನಕ್ಕೆ ಪಡ್ಯಾಳಾರ್ಸ್ಕೊಂತ ಓಡೋದ್ಲು. ಇನ್ನು ಮೂರನೇದಕ್ಕೆ ಹೆಂಗೆ ಹೋಗ್ಕಳ ಏನೋ ನೋಡ್ರಿ, ವಿಚಾರ ಮಾಡ್ರಿ. ಅದಕ್ಕೆ ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡ್ತಿ ಅಂತಾಳ.
ಎಷ್ಟು ಸೊಕ್ಕವಾಕಿಗೆ.
ಅಲ್ ಬಿಡ್ಲ, ಹೊಲತ್ತ ನೀ ಅಂದಿ ಅಂತೇಳಿ ನಾನು ಅಲ್ಲಿ ಹೋಗಬಾರ್ದಾಗಿತ್ತಪ್ಪ. ಅರ್ಧ ಹೋಗಿ ನನ್ನ ಮಕ್ಕಕ್ಕೆ ನಾನೇ ಮಂಗಳಾರತಿ ಮಾಡಿಸ್ಕೊಂಬಂದಂಗೆ ಆತು ಗೊತ್ತನು. ಆಕೇನು ಒಂದೆರಡಲ್ಲ ಮಾತಾಡಿದ್ದು, ಮಾತಿಗೊಂದು ಟಾಂಗ್ ಕೊಡ್ತಾಳ, ಮಾತಿಗೊಮ್ಮೆ ಏನಾರ ಅಂತಾಳ ಗೊತ್ತನ. ನನಗಂತರೂ ಇತ್ತಾಗ ಮಾತಾಡ್ಲೇ ಬಿಡ್ಲೆ ಅನ್ನಂಗೆ ಆಗ್ಬಿಟ್ಟಿತ್ತು.
ಹೋಗ್ಲಿ ಬಿಡವ, ಯಾಕೆ ತಲೆ ಕೆಡ್ಸ್ಕೊತಿ? ಈಗ ಹೋಗಿ ಬಂದಿದ್ದು ಆತಿಲ್ಲ. ಬಿಡು ಹೋಗ್ಲಿ ಅವ್ವ, ನನ್ನ ಮೈ ಕೈ ಎಲ್ಲ ನೋವಾಗ್ಬಿಟ್ಟತಿ. ಚಲೋ ತೆಂಗ್ ನೀರು ಕಾಸವ ಒಂದೆರಡು ಚರಿಗೆ. ಆಹಾ, ನಿದ್ದೆ ಅಂತರೂ ಜಗ್ಗೈತಿವ. ಒಂದೆರಡು ಚರಿಗೆ ಬಿಸಿ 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 ನೀರು ಜಕ ಮಾಡಿ ಒಂದಿಟ್ಟು ಏನಾರು ತಿನ್ನಕ್ಕೆ ಮಾಡೋದು ತಿಂದು ಮಕ್ಕೊಂತೀನಿ. ಆಮೇಲೆ ಇನ್ನೊಂದು ಮಾತು, ನಾ ಚಾ ಕೊಡನ್ನೆಲ್ಲ ಕೊಡ್ಲೇ ಇಲ್ಲ ನೀನು.
ಅಯ್ಯೋ, ಅದು ಸಕ್ರೆ ಖಾಲಿ ಆಗೈತಪ್ಪ, ತರ್ಬೇಕು.
ಅಲ್ವೇ, ಅಷ್ಟೊಂದು ರೊಕ್ಕ ಕೊಟ್ಟೆ ನೀನು, ಇನ್ನೊಂದು ತಕ್ರಿ ತಂದು ಇಟ್ಕೋಬೇಕು ಬೇಡ?
ಇತ್ತ ಬೆಳಗ್ಗೆ ಖಾಲಿ ಆಗೈತಿ. ಹಾಂ, ಅದು ಹೋಲ್ ಬಿಡ. ಏನಾತು? ಈ ಎದಕ್ಕೆ ಹೋಗಿದ್ದಿ? ಒಂದಿನ ತಡ ಯಾಕಾತು?
ಅದೆಲ್ಲ ನಿಂಗೆ ಯಾಕವ, ಒಂಚೂರು ಕೆಲಸ ಇತ್ತು ಅದಕ್ಕೆ ಹೋಗಿದ್ದೆ. ಆಮೇಲೆ ಅವ್ವ, ನನ್ನ ಪ್ಯಾಂಟಿನ ಕಿಸೆದಾಗ ಒಂದು ನಿಮಿಷ ತಡಿ, ಹಿಡಿ, 10,000 ರೂಪಾಯಿ ಐತಿ.
ಹಾಂ, 10,000 ಇದ್ಕಿದ್ದಂಗ ಏನು ಪಗಾರ ಕೊಟ್ರ?
ಇಲ್ಲವಾ, ಈಗ ಇನ್ನೆಂತ ಪಗಾರ? ಪಗಾರ ಇನ್ನೂ ಲೇಟ್. ಪಗಾರಲ್ಲ, ಹಂಗೆ ಜಸ್ಟ್ ಖುಷಿ ಕೊಟ್ಟಿರೋದು ಇದು ರೊಕ್ಕ. ತಗೋ, ಮೊನ್ನೆ ನಾ ಕೊಟ್ಟಿದ್ದಷ್ಟು ರೊಕ್ಕ ತೆಗೆದಿಟ್ಟಿಲ್ಲ, ಇದನ್ನು ಅದ್ರಾಗ ಹಾಕಿ ತೆಗೆದಿಡು, ಏನು ಬರ್ತತಿ.
ಯವ್ವ ದೇವ್ರೇ, ನನ್ನ ಮಗ ರಾಜ ರಾಜ ಆಗಕತ್ತಾನ. ಆಯ್ತಪ್ಪ, ಹಿಂಗ ದುಡಿ. ಆದರೂ ಈ ರೊಕ್ಕನ್ಯಾ ಹೆಂಗನಪ್ಪ ಹೆದ್ರಿಕ್ ಬರಾಕತ್ತಿತ್ತು. ಆದರೂ ಏನಲ್ಲ ಕಳ್ತನ ಮಾಡಿದ್ರು ಒಂದು ರಾತ್ರಿಗೆ ಸಿಗುವಷ್ಟು ರೊಕ್ಕ ನಿಂಗೆ ಒಂದೊಂದು ಸಲ ಹಿಂಗೆ ಹೋಗಿ ಬಂದ್ರೆ ಸಿಗಾಕತ್ತಲ್ಲ, ಅದಕ್ಕೆ ಸ್ವಲ್ಪ ಹೆದರಿಕೆ ನಂಗೆ. ಇದರಿಂದ ಏನೂ ತೊಂದರೆ ಆಗಬಾರ್ದು ನೋಡಿ ಮತ್ತೆ. ಏನು ಸುಮ್ಮನೆ ಮತ್ತೆ ಅದೇನೋ ಒಂಥರ ಊದದ್ ಕೊಟ್ಟು ಬಾರ್ಸೋದು ತೊಗೊಂಡಂಗೆ ಒಂದು ಹೋಗಿ ಇನ್ನೊಂದು ಆದಿತ್ತು ಏನು.
ಏನೂ ಆಗಲ್ಲವ, ನೀ ತಲೆನೇ ಕೆಡ್ಸ್ಕೊಳಕ್ ಕೂಡ. ಊದದ್ ಕೊಟ್ಟು ಯಾರು ಬಾರ್ಸೋದು ತಗೊಂತಾರ? ಯಾ ನನ್ನ ಮಗನೂ ನನಗೇನು ಮಾಡೋಕ್ಕಾಗಲ್ಲ. ನಾನು ಯಾರ ಕೈಯಾಗದೀನಿ ಕೆಲಸ ಮಾಡಕ್ಕೆ? ಏನ <laughs> ನಿಂಗೆ ಅದೆಲ್ಲ ಗೊತ್ತಾಗಲ್ಲ ಬಿಡು, ಹೋಲಿ. ತೋ ಹಿಡಿ, ತೆಗೆದಿಡು, ನೀರು ಕಾಸು ಹೋಗು. ಈಗ ಇಷ್ಟು ದಿನ ಏನ ಒಂಥರ, ಈಗ ಇನ್ಮೇಲೆ ಒಂಥರ ಆಕೀಗ ಅನಿಸ್ತತ್ ನೋಡು ಕ್ರಮೇಣ. ಥೋ, ಅವತ್ತು ನನ್ನ ಗಂಡ ಕರ್ದ, ನಾ ಹೋಗ್ಬಿಟ್ಟಿದ್ರಿ ಇವತ್ತು ನನ್ನ ಗಂಡನ ಜೋಡಿ ನಾನು ಆರಾಮಾಗಿರ್ಬೋದಿತ್ತು ಅಂತೇಳಿ ನಿನ್ನ ಸೊಸಿ ಸುಮತಿಗೆ ಅನ್ನಿಸ್ತತಿ, ನೋಡ್ತಾ ಇರು.
ಏನು ಅನ್ನಿಸ್ತತ್ಯೋ ಏನು ಬಿಡ್ತೈತ್ಯೋ.
ಹಾಂ, ಪಟ್ ಪಟ್ ನೀರು ಕಾಸವ.